ಮಗ ಸೊಸೆ ಇಬ್ಬರೂ ಒಳ್ಳೆಯವರೇ. ಆದರೂ ವೃದ್ಧಾಶ್ರಮಕ್ಕೆ ಸೇರುವ ಪರಿಸ್ಥಿತಿ ರಾಯರಿಗೆ. ವಯಸ್ಸಾದ್ಮೇಲೆ ಮಕ್ಕಳೊಂದಿಗೆ ಇರುವ ಎಲ್ಲ ತಾಯಿ ತಂದೆಯರು ಕೇಳಲೇಬೇಕಾದ ಅದ್ಭುತ ಕತೆ. ನಿಮ್ಮ ಅನಿಸಿಕೆ ಏನೇ ಇದ್ರೂ ಕತೆ ಕೇಳಿದ್ಮೇಲೆ ತಪ್ಪದೇ ತಿಳಿಸಿ. ಇಲ್ಲಿ ನಿವೃತ್ತ ಜೀವನವನ್ನು ಕಳೆಯಲು ಎಲ್ಲ ಅನುಕೂಲ ಮಾಡಿದ್ದೀವಿ ಸರ್. ನೀವು ಒಬ್ಬರು ಇರುವಂಥವರಿಗೆ ಚಿಕ್ಕ ಫ್ಲಾಟ್, ಊಟ, ತಿಂಡಿ, ಮನೆಯ ಕ್ಲೀನಿಂಗ್, ವೈದ್ಯಕೀಯ, ಆಧ್ಯಾತ್ಮಿಕ ಅಂತ ಎಲ್ಲ ಸೌಲಭ್ಯಗಳು ಇವೆ ಸರ್. ನಿಮ್ಮ ಮಕ್ಕಳು ವಿದೇಶದಲ್ಲಿದ್ದರೆ ಇಲ್ಲಿಗೆ ಬಂದಾಗ ಅವರೂ ಒಂದೆರಡು ದಿನ ನಿಮ್ಮ ಜೊತೆ ಇರಬಹುದು ಎಂದು ಆ ವೃದ್ಧಾಶ್ರಮದ ಮ್ಯಾನೇಜರ್ ಆಶುತೋಷ್ ಹೇಳುತ್ತಾ ನಡೆದಂತೆ ಅನ್ಯಮನಸ್ಕರಾಗಿ ತಲೆ ಅಲ್ಲಾಡಿಸುತ್ತಾ ಅವರನ್ನು ಹಿಂಬಾಲಿಸುತ್ತಿದ್ದರು ಉಮೇಶ್ ರಾವ್. ಅವರ ಮನದಲ್ಲಿರಬಹುದಾದ ಗೊಂದಲವನ್ನು ಗಮನಿಸಿದ ಆಶುತೋಷ್, ಮಕ್ಕಳು ವಿದೇಶದಲ್ಲಿರುವ ಕೆಲವು ತಾಯಿ ತಂದೆಯರು ಇಲ್ಲಿದ್ದಾರೆ ಸರ್. ಅದಕ್ಕೆ ಹಾಗೆ ಹೇಳಿದೆ. ದಯವಿಟ್ಟು ತಪ್ಪು ತಿಳ್ಕೋಬೇಡಿ. ತುಂಬ ಕಡಿಮೆ ದರದ ಚಿಕ್ಕ ಚಿಕ್ಕ ಅಪಾರ್ಟ್ಮೆಂಟುಗಳೂ ಇವೆ. ಕಷ್ಟದಲ್ಲಿರುವವರಿಗೆ ಅವರ ಸ್ಥಿತಿ ಪರಿಶೀಲಿಸಿ ವಿನಾಯಿತಿಯನ್ನು ಕೊಡ್ತಾರೆ. ಮೇಡಮ್ ಅವರು ನಿಮ್ಮ ಜೊತೆ ಇದ್ದಾರಾ ಸರ್? ಉಮೇಶ್ ರಾವ್ ಏನೂ ಮಾತನಾಡದೆ ಅವರನ್ನೊಮ್ಮೆ ನೋಡಿ ದೀರ್ಘವಾಗಿ ಉಸಿರುಗರೆದಿದ್ದರು. ಬಾಯಿ ಬಿಡುವುದಕ್ಕೆ ಮೀನಾಮೇಷ ಎಣಿಸುವ ರಾಯರ ಮನಸ್ಥಿತಿ ಸರಿಯಲ್ಲವೆಂದುಕೊಂಡು ಮೌನವಾಗಿಯೇ ಅವರನ್ನು ಪ್ರಾರ್ಥನಾ ಹಾಲ್ಗೆ ಕರೆದುಕೊಂಡು ಬಂದಿದ್ದರು. ಅಲ್ಲಿ ಎಷ್ಟೊಂದು ಮಂದಿ, ಅರವತ್ತರಿಂದ ಎಪ್ಪತ್ತೈದರ ಆಸುಪಾಸಿನವರು, ಸಾಕಷ್ಟು ಆರೋಗ್ಯವಂತರಾಗಿಯೇ ಇರುವವರು, ದಂಪತಿಗಳು, ಒಂಟಿ ಇರುವವರು. ಕ್ಷಣಮಾತ್ರದಲ್ಲಿ ರಾಯರ ಕುತೂಹಲದ ಪರೀಕ್ಷಾತ್ಮಕ ನೋಟ ಸುತ್ತ ಹರಿದಿತ್ತು. ಏಕಾಗ್ರತೆಯಿಂದ ಧ್ಯಾನಕ್ಕೆ ತೊಡಗಲು ಹಲವಾರು ಮಂದಿ ಯತ್ನಿಸುತ್ತಿದ್ದುದು ಸ್ಪಷ್ಟವಾಗಿತ್ತು. ಅವರೆಲ್ಲರ ಮುಖಗಳಲ್ಲಿ ಏನೋ ಕೊರತೆಯಿರುವಂತೆ ಕಾಣುತ್ತಿದೆಯೇ? ತೀರಾ ಬಡವರೆಂದೂ ಹೇಳಲಾಗದು. ಎಲ್ಲೆಡೆಯಲ್ಲಿಯೂ ಸುಂದರವಾದ ತೋಟ, ಸ್ವಚ್ಛತೆ, ಸೌಲಭ್ಯಗಳು ಎಲ್ಲವೂ ಇದ್ದರೂ ಮನೆಯಲ್ಲಿರುವ ಜೀವಕಳೆ ಇಲ್ಲಿ ಇಲ್ಲವೆಂದೇ ಭಾಸವಾಗುತ್ತಿರುವುದು ತಮ್ಮ ಊಹೆಯೇ ಇರಬಹುದು. ದೇವಸ್ಥಾನ, ಲೈಬ್ರರಿ ಎಲ್ಲವೂ ಇದೆ ಸರ್. ಅಲ್ಲಿ ನೋಡಿ ಪುಟ್ಟ ಪಾರ್ಕೂ ಇದೆ. ಎಲ್ಲರೂ ಅಲ್ಲಿ ನಡಿಗೆ, ಹರಟೆ, ವ್ಯಾಯಾಮ ಮಾಡಬಹುದು ಎಂದು ಹೇಳುತ್ತಾ ಹೆಜ್ಜೆ ಹಾಕುತ್ತಿದ್ದ ಆಶುತೋಷ್ನನ್ನು ಹಿಂಬಾಲಿಸಿದ್ದರು ರಾಯರು. ಕಿರುಗುಟ್ಟತೊಡಗಿದ್ದ ಫೋನನ್ನು ಸೈಲೆಂಟ್ ಮೋಡಿನಲ್ಲಿ ಇಟ್ಟುಬಿಟ್ಟರು. ಈ ಪಾರ್ಕಿನಲ್ಲಿ ಕಣ್ಣಾಡಿಸುತ್ತಿದ್ದಾಗ ತಮ್ಮ ಮನೆಯ ಹತ್ತಿರದ ಪಾರ್ಕು, ಅಲ್ಲಿ ಸೇರುವ ಸಮವಯಸ್ಕರು, ಸಮಾನ ಅಭಿರುಚಿಯವರು, ಹರಟೆ ಕೊಚ್ಚುತ್ತಾ ನಡೆಯುವ ಆ ವಾರ್ತಾ ವಿಶೇಷಗಳು ಎಲ್ಲವೂ ಮನದಲ್ಲಿ ಮಿಂಚಿದ್ದವು. ಒಬ್ಬರಿಗೊಬ್ಬರು ಎಷ್ಟು ಆತ್ಮೀಯರಾಗಿಬಿಟ್ಟಿದ್ದೇವೆ. ಒಬ್ಬರು ಒಂದು ದಿನ ಬಾರದಿದ್ದಲ್ಲಿ ಏನೋ ಕಸಿವಿಸಿ. ಬಾರದಿರಲು ಕಾರಣವೇನೆಂದು ಬೆದಕತೊಡಗುವ ಮನ. ಮರುದಿನ ಅವರು ಬರುವವರೆಗೂ ಕಳವಳ. ಹೇಳದೆ ಗೈರುಹಾಜರಾದುದಕ್ಕಾಗಿ ಆಕ್ಷೇಪಣೆ. ಮನೆಯಲ್ಲಿ ಅಪರೂಪದ ತಿಂಡಿಗಳಿದ್ದರೆ ಹಂಚಿಕೊಳ್ಳುವಿಕೆ, ಕಳೆದ ತಾರುಣ್ಯದ ದಿನಗಳ ಮೆಲುಕಾಟ.
ಈ ಎಲ್ಲ ಖುಷಿ ಇಲ್ಲಿಯೇ ಇರುವುದಾದರೆ ಹೊಸದಾಗಿ ಅಂಟು ಬೆಸೆದುಕೊಳ್ಳಬೇಕು. ಈ ಪ್ರಾಯದಲ್ಲಿ ಹಳತು ತೊರೆದು ಹೊಸದನ್ನು ರೂಢಿಸಿಕೊಳ್ಳುವುದೆಂದರೆ ಯಾಕಾಗಬಾರದು? ಮಳೆ ಬಂದಾಗ ಹೊಳೆಯಲ್ಲಿನ ಹಳೇ ನೀರನ್ನು ಹೊಸತು ಕೊಚ್ಚಿಕೊಂಡು ಹೋಗುವುದಿಲ್ಲವೇ? ಅಷ್ಟರಲ್ಲೇ ಪಾರ್ಕಿನಲ್ಲಿದ್ದ ಅನೇಕರ ಕುತೂಹಲದ ದೃಷ್ಟಿ ಇವರ ಕಡೆಗೆ ಹರಿದಿತ್ತು. ಅಲ್ಲಿಯ ತಮ್ಮ ಕರ್ತವ್ಯದಲ್ಲಿ ಸಾಕಷ್ಟು ಅನುಭವವಿದ್ದ ಆಶುತೋಷ್ ಹತ್ತು ನಿಮಿಷಗಳ ನಂತರ ಬರುತ್ತೇನೆಂದು ಕೆಲಸದ ನೆವ ಹೇಳಿ ಅಲ್ಲಿಂದ ಹೊರಟಿದ್ದರು. ತನ್ನ ಹೆಂಡತಿ ಜಗಳಗಂಟಿ ಸರ್. ಅವಳ ಜೊತೆ ಇದ್ದರೆ ಮನಃಶಾಂತಿಯೇ ಇರುವುದಿಲ್ಲ. ಅದಕ್ಕೆ ಇಲ್ಲಿ ಬಂದು ಒಬ್ಬನೇ ಇದ್ದೀನಿ. ಆದರೆ ಕೆಲವು ಸಲ ಒಂಟಿತನ ಕಾಡುತ್ತೆ. ನೀವು ನನ್ನ ಜೊತೆ ಇರುವುದಾದರೆ ಇಬ್ಬರೂ ಹಾಯಾಗಿರಬಹುದು. ಖರ್ಚು ಕಡಿಮೆಯಾಗುತ್ತೆ. ಏನಂತೀರಿ? ಈ ಇಳಿ ವಯಸ್ಸಿನಲ್ಲಿ ಸಂಗಾತಿಯೇ ಸರ್ವಸ್ವವೆನ್ನಿಸುವ ಕಾಲದಲ್ಲಿ ಹೀಗೆ ಪತ್ನಿಯನ್ನು ಬಿಟ್ಟು ಬಂದಿದ್ದಾರಲ್ಲ, ಮದುವೆಯಾಗಿ ಇಷ್ಟು ವರ್ಷ ಜೊತೆಗಿದ್ದ ಮಡದಿಯೊಂದಿಗೇ ಹೊಂದಿಕೊಳ್ಳಲಾರದವರು ತಮ್ಮನ್ನು ಜೊತೆಗಿರುವಂತೆ ಸೂಚಿಸುತ್ತಿರುವುದರ ಬಗ್ಗೆ ಸಣ್ಣಗೆ ನಗು ಬಂದಿತ್ತು. ಇನ್ನೊಬ್ಬರು ಹತ್ತಿರ ಬಂದು ಪಿಸುಗುಟ್ಟಿದರು, ದೂರದ ಬೆಟ್ಟ ಸಾರ್. ಹೇಗೋ ಮನೆಯಲ್ಲಿ ನಮ್ಮವರ ಜೊತೆ ಹೊಂದಿಕೊಂಡಿರುವುದೇ ಒಳ್ಳೆಯದು ಅನಿಸುತ್ತೆ. ನಾನು ದುಡುಕಿಬಿಟ್ಟೆನೇನೋ ಅಂತ ಪಶ್ಚಾತ್ತಾಪವಾಗುತ್ತಿದೆ. ಆದರೆ ಹಿಂತಿರುಗುವ ಅವಕಾಶ ಈಗ ಉಳಿದಿಲ್ಲ. ಹೇಳುವಾಗ ತೆಳುವಾಗಿ ಅವರ ಕಣ್ತುಂಬಿಕೊಂಡಿದ್ದು ರಾಯರ ಗಮನಕ್ಕೂ ಬಂದಿತ್ತು. ಇನ್ನು ಹಲವರು ಅತಿ ಕಷ್ಟಪಟ್ಟು ಹೆಜ್ಜೆ ಇಡುವವರು, ವಯಸ್ಸಿನೊಂದಿಗೆ ಚಿಂತೆಯನ್ನೂ ಹಂಚಿಕೊಂಡಿರುವವರು, ಮನೆಯವರಿಗೆ ನೋಡಿಕೊಳ್ಳಲು ಭಾರವಾಗಿರುವವರು, ಶೂನ್ಯವನ್ನು ದಿಟ್ಟಿಸುತ್ತಾ ಮತ್ತೇನೋ ಯೋಚಿಸುತ್ತಿರುವವರು. ಇವರೆಲ್ಲರೊಂದಿಗೆ ಇರಬಹುದೇ ನಾನು? ಬೆರೆಯುವ, ಬೆರೆಯದಿರುವ ಆಯ್ಕೆ ನನ್ನದೇ ತಾನೆ? ರಾಯರ ಮನದಲ್ಲಿ ಯೋಚನೆ ಸಾಗುತ್ತಿದ್ದಂತೆ ಲವಲವಿಕೆಯಿಂದಿದ್ದ ಇಳಿ ವಯಸ್ಸಿನ ದಂಪತಿ ಬಳಿ ಬಂದು ಸ್ವಾಗತ ಕೋರಿದ್ದರು. ನಮಗಂತೂ ಇಲ್ಲಿ ತುಂಬ ಆರಾಮ ಎನಿಸುತ್ತೆ. ನಮ್ಮ ಹವ್ಯಾಸಗಳಿಗೆ ಮುಕ್ತ ಅವಕಾಶವಿದೆ. ನಮಗೆ ಬೇಕೆನಿಸಿದಲ್ಲಿ ನಾವು ಹೋಗಿಯೂ ಬರಬಹುದು. ನಾವು ಇಲ್ಲಿರುವುದರಿಂದ ವಿದೇಶದಲ್ಲಿರುವ ಮಗ ಮಗಳಿಗೂ ಈಗ ನಿಶ್ಚಿಂತೆ ನೋಡಿ. ಆಗಾಗ ಅಲ್ಲಿಗೂ ಹೋಗಿ ಬರುತ್ತಿರುತ್ತೇವೆ. ಅವರು ಬಂದಾಗ ಇಲ್ಲಿಯೇ ಒಂದೆರಡು ದಿನಗಳು ಇರಲು ಅವಕಾಶ ಇದೆ. ಮತ್ತೆ ನೆಂಟರ ಮನೆಗಳಲ್ಲೆಲ್ಲ ಇದ್ದುಬಿಡುತ್ತೇವೆ. ಅವರಿಗೂ ಹೊರೆಯಾಗದಂತೆ ತುಸು ಹೆಚ್ಚೇ ಕೊಟ್ಟುಬಿಟ್ಟರೆ ನಮಗೂ ನಿರಾಳ. ಮುಖ್ಯವಾಗಿ ಬಂದಿದ್ದನ್ನು ಸಂತೋಷದಿಂದ ಸ್ವೀಕರಿಸುವ ಮನಸ್ಸು ನಮ್ಮದಾಗಿದ್ದರೆ ಎಲ್ಲೂ ಕೊರತೆ ಕಾಣುವುದಿಲ್ಲ. ದೊಡ್ಡ ಮನೆಯಲ್ಲಿ ನಾವಿಬ್ಬರೇ ಆಳುಕಾಳುಗಳೊಂದಿಗೆ ಏಗಾಡುತ್ತಾ ಇರುವ ಬದಲು ಇಲ್ಲಿ ಏಕಾಂತದೊಂದಿಗೆ ಧಾರಾಳವಾಗಿ ಸ್ನೇಹವೂ ಸಿಗುತ್ತದೆ. ಏನಂತೀರಾ? ಇಲ್ಲಿ ಬಂದಿರುವುದಾದರೆ ನಮ್ಮ ಸ್ನೇಹಪೂರ್ಣ ಹಾರ್ದಿಕ ಸ್ವಾಗತ.
ಅವರ ನೇರ ಮಾತು ರಾಯರ ಮನಸ್ಸಿಗೆ ತಟ್ಟಿತ್ತು. ಮನಸ್ಸಿನ ತಾಕಲಾಟ ಮತ್ತಷ್ಟು ಹೆಚ್ಚಾಗಿತ್ತು. ಅಷ್ಟರಲ್ಲೇ ಅಲ್ಲಿಗೆ ಬಂದ ಆಶುತೋಷ್, ಎಲ್ಲ ನೋಡಿದಿರಲ್ಲ ಸರ್, ನಿಧಾನವಾಗಿ ಯೋಚನೆ ಮಾಡಿ ಹೇಳಿ ಯಾವ ತರಹದ ವಸತಿ ಬೇಕು ಅಂತ. ನಿಮ್ಮ ಲಗೇಜ್ ಎಲ್ಲ ತಗೊಂಡು ಬಂದ್ಬಿಡಿ ಸರ್, ಊಟ ರೆಡಿ ಇದೆ, ಬೇಕಾದರೆ ಡ್ರಾಯಿಂಗ್ ರೂಮ್ನಲ್ಲಿ ತುಸು ಸುಧಾರಿಸಿಕೊಂಡು ಬನ್ನಿ ಎಂದು ಹೇಳುತ್ತಾ ಅಲ್ಲಿಂದ ಹೊರಟಿದ್ದರು. ರಾಯರಿಗೆ ಅಗತ್ಯವಾಗಿ ಆಗ ಏಕಾಂತ ಬೇಕೆನಿಸಿತ್ತು. ಡ್ರಾಯಿಂಗ್ ರೂಮ್ನಲ್ಲಿ ಕುಳಿತವರಿಗೆ ಮೆಲ್ಲಗೆ ಹಸಿವಿನ ಸಂಕಟ ಆಗತೊಡಗಿತ್ತು. ತಲೆನೋವಾಗತೊಡಗಿತ್ತು. ವಾಚ್ ನೋಡಿಕೊಂಡಾಗ ಸಮಯದ ಅರಿವಾಗತೊಡಗಿತ್ತು. ಮನೆಯಲ್ಲಿ ಅಡುಗೆಯವರು ಮಾಡಿಟ್ಟಿದ್ದನ್ನು ಮೈಕ್ರೋ ಓವೆನ್ನಲ್ಲಿ ಬಿಸಿ ಮಾಡಿಕೊಂಡು ತಿನ್ನುವ ಸಮಯವದು. ಅಪ್ರಯತ್ನವಾಗಿ ಮನೆಯ ಯೋಚನೆ ಸುಳಿಯುತ್ತಿದ್ದಂತೆ ಸೈಲೆಂಟ್ ಮೋಡಿನಲ್ಲಿದ್ದ ಫೋನನ್ನು ನೋಡಿಕೊಂಡರೆ ಎಷ್ಟೊಂದು ಮಿಸ್ ಕಾಲ್ಗಳು. ಮಗ, ಸೊಸೆ ಅದೆಷ್ಟು ಬಾರಿ ಕರೆ ಮಾಡಿದ್ದಾರೆ. ಕೊನೆಗೆ ಮಗ ಮೆಸೇಜನ್ನೂ ಕಳುಹಿಸಿದ್ದಾನೆ. ಸಾರಿ ಅಪ್ಪ, ಎಲ್ಲಿದ್ದೀರಿ, ಏನೋ ಕೋಪದಲ್ಲಿ ಮಾತನಾಡಿಬಿಟ್ಟೆ, ಸಾರಿ ಸಾರಿ ಸಾರಿ, ಬೇಗ ಮನೆಗೆ ಬನ್ನಿ. ಸೊಸೆಯೂ ಸಂದೇಶ ಕಳುಹಿಸಿದ್ದಾಳೆ. ಏನೋ ಮಾವ, ದೊಡ್ಡವರಾಗಿ ಇಷ್ಟು ಕೋಪ ಮಾಡಿಕೊಂಡರೆ ಹೇಗೆ, ನಮ್ಮದು ತಪ್ಪಾಯಿತು ಮಾವ, ಸಾರಿ. ಅಜಿತ್ನ ಸ್ಕೂಲ್ ಬಸ್ ಬರುವ ಹೊತ್ತಿಗೆ ಬಂದು ಬಿಡ್ತೀರಾ? ಈಗ ಎಲ್ಲಿದ್ದೀರಿ ಅಂತ ತಿಳಿಸಿದರೆ ಟ್ಯಾಕ್ಸಿ ವ್ಯವಸ್ಥೆ ಮಾಡ್ತೀವಿ. ಇಲ್ಲಿ ಆಫೀಸ್ನಲ್ಲಿ ಕೆಲಸ ಮಾಡೋಕ್ಕೂ ತೋಚ್ತಾ ಇಲ್ಲ. ರಾಯರ ಮನದಲ್ಲೀಗ ಬೆಳಗಿನ ಘಟನೆಗಳೆಲ್ಲ ಸುಳಿದು ಹೋಗತೊಡಗಿದ್ದವು. ಮಗ ಇಷ್ಟು ದೊಡ್ಡವನಾದರೂ ಜೀವನದಲ್ಲಿ ಶಿಸ್ತು ರೂಢಿಸಿಕೊಂಡಿಲ್ಲ. ತಡವಾಗಿ ಏಳುವುದು, ಆಮೇಲೆ ತಿಂಡಿ ತಿನ್ನಲು ಸಮಯವಿಲ್ಲ ಎಂದು ಅವಸರದಲ್ಲಿ ಕಾರು ಡ್ರೈವ್ ಮಾಡಿಕೊಂಡು ಹೋಗುವಾಗ ಆಗುವ ಆತಂಕವೆಷ್ಟು. ಹೋದ ಕೂಡಲೇ ಫೋನ್ ಮಾಡು ಎಂದರೆ ನನ್ನನ್ನು ಇನ್ನೂ ಚಿಕ್ಕ ಮಗುವಿನ ತರಹ ಟ್ರೀಟ್ ಮಾಡ್ತೀರಲ್ಲಪ್ಪ, ನನಗೆ ಬುದ್ಧಿ ಇದೆ ಎಂದು ಸಿಡಿಯುತ್ತಾನಲ್ಲ. ಇಬ್ಬರೂ ಕೆಲಸಕ್ಕೆ ಹೋಗುವುದರಿಂದ ಅವರ ಗಡಿಬಿಡಿ ನನಗೂ ಅರ್ಥವಾಗುತ್ತದೆ. ವಿದುಲಾ ಕೆಲಸಕ್ಕೆ ಹೋಗಬೇಕಾದ ಅನಿವಾರ್ಯತೆ ಏನೂ ಇಲ್ಲವಾದರೂ ಅದು ಅವಳ ವೈಯಕ್ತಿಕ ವಿಷಯ. ಹಾಗೆಂದು ಇಬ್ಬರೂ ದುಡಿಯುತ್ತಾರೆಂದ ಮಾತ್ರಕ್ಕೆ ಖರ್ಚು ಮಾಡುವುದಕ್ಕೆ ಇತಿಮಿತಿ ಬೇಡವೇ? ಆ ಪಾಟಿ ಬಟ್ಟೆ ಬರೆ, ಆಟ ಸಾಮಾನುಗಳು, ಕಂಡದ್ದೆಲ್ಲ ಕೊಳ್ಳುವ ಚಪಲ. ಐದು ವರ್ಷದ ಹುಡುಗನಿಗೆ ಆಟಕ್ಕೆಂದು ಇದೀಗ ಎರಡನೇ ಮೊಬೈಲ್. ಇನ್ನೊಂದೆರಡು ವರ್ಷಗಳಲ್ಲೇ ಕಣ್ಣಿಗೆ ದಪ್ಪ ಕನ್ನಡಕ ಬಾರದಿದ್ದೀತೆ? ಬೆಳಿಗ್ಗೆ ಕೋಪದಿಂದ ಅಜಿತ್ ಮೊಬೈಲ್ ಎಸೆದು ಅದು ಚೂರುಚೂರಾಗಿ ಆಗ ಸಹನೆ ಮೀರಿ ಬಂದ ಮಾತುಗಳು. ನಾನೇನೋ ಆ ಕಾಲದಲ್ಲಿ ಅಷ್ಟು ಇಷ್ಟು ಉಳಿಸಿ ಮನೆ ಕಟ್ಟಿಸಿದ್ದರ ಕಷ್ಟ ನಿನಗೆ ಗೊತ್ತಾಗುತ್ತಿಲ್ಲ. ಏನಾದರೂ ಆಸ್ತಿ ಮಾಡಬೇಕು ಅನ್ನುವ ಯೋಚನೆಯೂ ನಿನಗಿಲ್ಲ ಬಿಡು. ದುಂದುವೆಚ್ಚಕ್ಕೂ ಒಂದು ಮಿತಿ ಬೇಕು ಎಂದು ಹೇಳಿದ್ದೆ. ಅವನಿಗೆ ಅವಮಾನವಾಗಿಬಿಟ್ಟಿತಲ್ಲ. ಎಷ್ಟು ಸಲ ಅಪ್ಪ ಹೀಗೆ ಮನೆ ಬಗ್ಗೆ ಹೇಳಿರೋದು. ಮುಂದಿನ ತಿಂಗಳು ಬಾಡಿಗೆ ಮನೆಗೆ ಶಿಫ್ಟ್ ಮಾಡಿಬಿಡ್ತೀನಿ. ಈ ಮನೆಯನ್ನು ಬಾಡಿಗೆಗೆ ಕೊಟ್ಟು ನೀವೂ ಅಲ್ಲಿಗೆ ಬಂದುಬಿಡಿ. ಪೈಸೆ ಪೈಸೆಗೂ ಲೆಕ್ಕ ಹಾಕುವಷ್ಟು ಜಿಪುಣತನ ನನಗೆ ಬೇಡಪ್ಪ.
ಎಂದು ಹೇಳಿದವನೇ ವಿಜಯ್ ಹೆಂಡತಿಯನ್ನುದ್ದೇಶಿಸಿ ಹೇಳಿದ್ದ, ನನಗೆ ಹೊಟ್ಟೆ ತುಂಬಿದೆ, ತಿಂಡಿ ಬೇಡ. ಇನ್ಮೇಲೆ ಬಸ್ಸಿನಲ್ಲೇ ಹೋದರೆ ಪೆಟ್ರೋಲ್ ಖರ್ಚು ಉಳಿಯುತ್ತೆ. ಮತ್ತೇನೋ ಮಾತನಾಡಬೇಕೆಂದಿರುವಾಗ ಮಿಥುಲಾ, ಮಾವ ಈಗ ಆಫೀಸಿಗೆ ಹೋಗುವ ಗಡಿಬಿಡಿ, ಏನೂ ಹೇಳೋಕೆ ಹೋಗಬೇಡಿ. ಕೆಲವೆಲ್ಲ ಅವರವರದ್ದೇ ಅಭ್ಯಾಸ, ತಿದ್ದಿಕೊಳ್ಳುವುದು ಕಷ್ಟ. ಈಗಿನ ಕಾಲವೇ ಹಾಗಿದೆ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಸೊಸೆಯೂ ಬುದ್ಧಿ ಹೇಳುವಂತಾಗಿದ್ದು ಕೆನ್ನೆಗೆ ರಪ್ಪನೆ ಬಾರಿಸುವಂತಾಗಿ ಇಷ್ಟು ಸಸಾರವಾಗಿ ಬಿಟ್ಟೆನೇ ಎಂಬ ಹೀನಾಯಭಾವ, ಆತ್ಮಾನುಕಂಪ, ಜಿಗುಪ್ಸೆ ಎಲ್ಲವೂ ಒಟ್ಟಾಗಿ ಈಗಿಂದೀಗಲೇ ಇವರಿಂದ ದೂರ ಹೋಗಿಬಿಡಬೇಕು ಎನ್ನಿಸಿತ್ತು ರಾಯರಿಗೆ. ಎಂಬ ಅನಿಸಿಕೆ ಗಟ್ಟಿಯಾಗತೊಡಗಿತ್ತು. ಮಗನೇ ಸರ್ವಸ್ವ, ಅವನು ನನ್ನ ಮಾತು ಕೇಳಿಯಾನು, ಕೇಳಬೇಕು ಎಂಬ ಅಮಲಿನಲ್ಲಿ ಹಿತವಚನ ನುಡಿದು ಎಷ್ಟು ಅಗ್ಗವಾಗಿಬಿಟ್ಟೆ ಎಂಬ ಅವಮಾನವನ್ನು ಸಹಿಸಲಾಗದೆ, ಬರ್ತೀನಿ ನಾನು, ನಿಮ್ಮಿಷ್ಟದ ಹಾಗೆ ಸುಖವಾಗಿರಿ ಎಂದು ಹೊರಟ ನನ್ನ ಪಾದಗಳು ಇಲ್ಲಿಗೆಳೆದು ತಂದಿದ್ದವು. ಹೌದು, ಇಲ್ಲಿ ಹಣ ಕೊಟ್ಟರೆ ಎಲ್ಲವೂ ಸಿಗುತ್ತದೆ. ಹೃದಯಾಂತರಾಳದ ಪ್ರೀತಿ, ಮಮತೆ, ಆತ್ಮೀಯತೆ ಸಿಕ್ಕೀತೇ? ನಾನು ದುಡುಕಿಬಿಟ್ಟೆನೇ? ಎಲ್ಲವನ್ನೂ ನನ್ನ ಮೂಗಿನ ನೇರಕ್ಕೆ ನೋಡುತ್ತಿದ್ದೆನಲ್ಲ. ನನಗೆ ಆಗ ಹಾಗೆ ಖರ್ಚು ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಸ್ವಂತ ಮನೆಯ ಆಸೆಯೊಂದೇ ಪ್ರಮುಖವಾಗಿತ್ತು. ಆ ಗುರಿಯಲ್ಲಿ ಸವಿತಾಳ ಆಸೆಯನ್ನೆಲ್ಲ ನಾನು ಅದುಮಿಟ್ಟಿದ್ದೆನೆ. ಮೊದಮೊದಲು ಆ ಯಾತ್ರೆ ಮಾಡೋಣವೇ, ನೆಂಟರ ಮದುವೆಗೆ ಊರಿಗೆ ಹೋಗೋಣವೇ ಎಂಬಂತಹ ಅವಳ ಬೇಡಿಕೆಗಳನ್ನು ಏನೋ ನೆವ ಹೇಳಿ ಸಾರಾಸಗಟಾಗಿ ತಿರಸ್ಕರಿಸಿಬಿಡುತ್ತಿದ್ದೆನಲ್ಲ. ಕೊನೆಕೊನೆಗೆ ಏನನ್ನೂ ಕೇಳುವುದನ್ನೇ ಬಿಟ್ಟುಬಿಟ್ಟಳು. ತನ್ನೊಳಗಿನ ಆಸೆಗಳನ್ನೆಲ್ಲ ಸುಟ್ಟು ಭಸ್ಮ ಮಾಡಿಕೊಂಡರೂ ಅಸಹನೆ, ಅತೃಪ್ತಿಯಿಂದ ಎಂದೂ ಕೂಗಾಡಿದವಳಲ್ಲ. ಎಷ್ಟರ ಮಟ್ಟಿಗೆ ಎಂದರೆ, ಈಗ ಮನೆ ಕಟ್ಟಿ ಸಾಲ ಮಾಡಿಕೊಂಡಿದ್ದೀರಿ, ಉಡುವ ತೊಡುವ ಆಸೆಯೇನೂ ಈಗ ಉಳಿದಿಲ್ಲ, ನನಗೆ ಹೊಸ ಸೀರೆಯೇನೂ ಬೇಡ ಎಂದು ನಯವಾಗಿಯೇ ನುಡಿದು ಬಿಟ್ಟಿದ್ದಳು. ಹಾಗೆಯೇ ಈ ಲೋಕವನ್ನೂ ಬಿಟ್ಟು ಹೋಗಿಬಿಟ್ಟಳು. ಅದೆಷ್ಟು ತಾಳ್ಮೆಯಿಂದ ಎಲ್ಲವನ್ನೂ ನಿಭಾಯಿಸುತ್ತಿದ್ದಳಲ್ಲ. ಉಟ್ಟು ತೊಟ್ಟು ಮಾಡುವ ವಯಸ್ಸು. ಮಕ್ಕಳು ಸಂತೋಷ ಪಡಲಿ ಎಂದು ನನಗೆ ಅರ್ಥವಾಗಿಸುವ ವಿಫಲ ಪ್ರಯತ್ನ ಮಾಡುತ್ತಲೇ ಇದ್ದಳು. ಮಗ ಏನೊಂದು ಸಾಮಾನು, ಬಟ್ಟೆ ಬರೆ ತಂದರೂ ಅದು ವೃಥಾ ಖರ್ಚು ಎಂಬ ಭಾವದಲ್ಲಿ ನೋಡುತ್ತೇನಲ್ಲ. ಕೈತುಂಬ ದುಡಿಯುವಾಗ ಖರೀದಿಸುವ, ಸಂತೋಷಿಸುವ ಹಕ್ಕು ಅವನಿಗಿಲ್ಲವೇ? ಕಾಲವೇ ಹೀಗಿರುವಾಗ ನಾನೇಕೆ ಕಟ್ಟುಪಾಡು ವಿಧಿಸಬೇಕು? ಅಷ್ಟರಲ್ಲೇ ಫೋನ್ ಕಿರುಗುಟ್ಟತೊಡಗಿದಾಗ ಮನಸ್ಸು ವರ್ತಮಾನಕ್ಕೆ ಮರಳಿತ್ತು.
ಮಗನದ್ದೇ ಕರೆ. ಅಪ್ಪ ಯಾಕೆ ಹೀಗೆ ಸತಾಯಿಸುತ್ತಿದ್ದೀರಿ? ಆಫೀಸಿನಲ್ಲಿ ಇರುವುದಕ್ಕಾಗದೆ ನಾನು ವಿದುಲಾ ಮನೆಗೆ ಬಂದು ಕುಳಿತಿದ್ದೀವಿ. ನೀವು ಫೋನ್ ಎತ್ತುತ್ತಿಲ್ಲ. ಎಲ್ಲಿದ್ದೀರಿ ಅಪ್ಪ ಪ್ಲೀಸ್ ಹೇಳಿ, ಕರ್ಕೊಂಡು ಬರೋಕೆ ಬರ್ತೀನಿ. ನಾನೇ ಬರ್ತೀನಿ ಗಾಬರಿ ಬೇಡ ಎಂದು ಹೇಳಿದವರೇ ಆಶುತೋಷ್ಗೆ ಸಾರಿ ತೊಂದರೆ ಕೊಟ್ಟೆ, ಮನೆಯಿಂದ ಫೋನ್ ಬಂದಿದೆ, ಅರ್ಜೆಂಟಾಗಿ ಹೋಗಬೇಕು ಎಂದು ಗಡಿಬಿಡಿಯಿಂದ ಹೋಗುತ್ತಿದ್ದವರನ್ನು ವಿಚಿತ್ರ ಮನುಷ್ಯರು ಎಂದುಕೊಂಡಿದ್ದರು ಮ್ಯಾನೇಜರ್. ಎಲ್ಲರ ಕುತೂಹಲದ ನೋಟಗಳು ತಮ್ಮನ್ನು ಹಿಂಬಾಲಿಸುತ್ತಿರುವುದರ ಅರಿವಿದ್ದರೂ ರಾಯರು ಹಿಂತಿರುಗಿ ನೋಡಲಿಲ್ಲ. ಇದನ್ನೇ ಅಲ್ವಾ ಹೇಳೋದು ಜನರೇಷನ್ ಗ್ಯಾಪ್ ಅಂತ. ನಮ್ಮ ತಂದೆ ತಾಯಿ ಜೀವನ ಶೈಲಿಗೂ ನಮ್ಮ ಜೀವನ ಶೈಲಿಗೂ ಬಹಳಷ್ಟು ಅಂತರವಿರುತ್ತದೆ. ಹಾಗಾಗಿ ದೊಡ್ಡವರಾದವರು ಅವರ ಮೂಗಿನ ನೇರಕ್ಕೆ ನಡೆಯಬೇಕೆಂದು ಯೋಚಿಸಬಾರದು. ಹಾಗಂತ ಕಿರಿಯವರು ಹಿರಿಯರ ಬುದ್ಧಿಮಾತುಗಳನ್ನು ಅವರ ಅನುಭವವನ್ನು ತಾತ್ಸಾರ ಮಾಡಬಾರ್ದು. ಇದು ನನ್ನ ಅನಿಸಿಕೆ ಮಾತ್ರ. ನಿಮ್ಮ ಅನಿಸಿಕೆ ಏನೇ ಇದ್ರೂ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.